Hello friends, welcome back to my channel. So friends, ನಾನಿವತ್ತು ನಿಮಗೆ ಒಂದು ಮ್ಯಾಜಿಕಲ್ ಹೇರ್ ಆಯಿಲ್ನ ತೋರಿಸ್ತಾ ಇದ್ದೀನಿ. ಫಾರ್ ಹೇರ್ ಗ್ರೋತ್ಗೆ ಮತ್ತು ಹೇರ್ ಫಾಲ್ ಆಗ್ತಿದ್ರೆ ಅದು ಕಂಟ್ರೋಲ್ ಆಗುತ್ತೆ, ಮತ್ತು dandruff ಆಗಿದ್ದರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಇದನ್ನು ವೀಕಲಿ ಟೂ ಟೈಮ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಈ ಆಯಿಲ್ನ ಹೇರ್ಗೆ ಅಪ್ಲೈ ಮಾಡಿ ಒಂದೊಳ್ಳೆ ಮಸಾಜ್ ಕೊಟ್ಟು ಒಂದು ಒನ್ ಅವರ್ ಬಿಟ್ಟು ನೀವು ಹೇರ್ ವಾಶ್ ಮಾಡಬೇಕಾಗುತ್ತೆ. ಈ ಮ್ಯಾಜಿಕಲ್ ಹೇರ್ ಆಯಿಲ್ನ ಯಾವ ರೀತಿ ಮಾಡೋದು, ಹರ್ಬಲ್ hair oil, ಓಕೆನಾ? ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡೋದು. ನೀವು ಕೂಡ ಯೂಸ್ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ಬನ್ನಿ, ಇದಕ್ಕೆ ಏನೇನೆಲ್ಲ ಬೇಕು ಐಟಮ್ಸ್ಗಳು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ನೀವು ಕೂಡ ಈ ಮ್ಯಾಜಿಕಲ್ ಹೇರ್ ಆಯಿಲ್ನ ಮನೇಲೇ ಮಾಡಿ. ಬನ್ನಿ, ಯಾವ ರೀತಿ ಮಾಡೋದಂತ ನೋಡಿ. ನೋಡಿ, ಈ ಹರ್ಬಲ್ ಹೇರ್ ಆಯಿಲ್ನ ಮಾಡೋದಕ್ಕೆ ಬೇಕಾದಂತಹ ಎಲೆಗಳು, ಲೀಫ್ಗಳನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು. ಇದು ಚಟ್ನಿ ಮಾಡೋದಕ್ಕೆ ಯೂಸ್ ಮಾಡ್ತಾರೆ ಈ ಲೀಫ್ನ. ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ ಇದು ಈ ಲೀಫ್. ಮತ್ತು ವೀಳ್ಯದೆಲೆ ತಗೊಂಡಿದ್ದೀನಿ ಒಂದು ಮೂರು. ಮತ್ತು ಇದು ಅಲೋವೆರಾ, ಮತ್ತು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ದಾಸವಾಳದ ಎಲೆ, ನೀವು ದಾಸವಾಳದ ಹೂವು ಕೂಡ ಯೂಸ್ ಮಾಡಬಹುದು. ಮತ್ತು ತುಳಸಿ ಎಲೆಗಳು, ಮತ್ತು ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ ನಾನು. ಇದು ನಿಂಬೆ ಹಣ್ಣಿಂದು ಲೀಫು. ಇದಕ್ಕೆ ನೀವು ಒಂದೆಲಗನ ಕೂಡ ಯೂಸ್ ಮಾಡಬಹುದು. ಅದು ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಯೂಸ್ ಮಾಡ್ತಾ ಇಲ್ಲ. ಮತ್ತು ನೋಡಿ, ಸ್ವಲ್ಪ ಪುದೀನ ಕೂಡ ನಾನು ತಗೊಂಡಿದ್ದೀನಿ. ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಇಚಿಂಗ್ ಏನಾದರೂ ಇದ್ದರೆ dandruff ಆಗಿ ಅದೆಲ್ಲ ಕಮ್ಮಿ ಮಾಡುತ್ತೆ. ಮತ್ತು ಇದು ಕೂಡ ಅಷ್ಟೇ, ಅಲೋವೆರಾ ಕೂಡ ನಿಮಗೆ ಇಚಿಂಗ್ ಎಲ್ಲ ಕಮ್ಮಿ ಮಾಡುತ್ತೆ. ನಿಮ್ಮ ಹೇರ್ಸು ಫುಲ್ಲು ಸಾಫ್ಟಾಗಿ ಶೈನಿಯಾಗಿ ಕಾಣೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಮೆಂತ್ಯನ ತಗೊಂಡಿದ್ದೀನಿ, ಸ್ವಲ್ಪ ಲವಂಗ ಕೂಡ ತಗೊಂಡಿದ್ದೀನಿ. ಇದೆಲ್ಲ ಹಾಕೋದ್ರಿಂದ ನಿಮ್ಮ ಹೇರು ತುಂಬ ಬೇಗ ಗ್ರೋತ್ ಆಗುತ್ತೆ. ನೀವು ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡಬೇಕು ಇದನ್ನು. ಮತ್ತು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ನಾನು, ಆರ್ಗ್ಯಾನಿಕ್ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ನೀವು ಕೂಡ ಆರ್ಗ್ಯಾನಿಕ್ ಕೊಕೊನಟ್ ಆಯಿಲ್ನ ತೊಗೊಂಡ್ರೆ ತುಂಬ ಒಳ್ಳೆಯದು. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಇವಾಗ. ನಾನು ಏನೇನೆಲ್ಲ ಲೀಫ್ಗಳನ್ನ ತೊಗೊಂಡಿದ್ದೀನಲ್ಲ, ಇದೆಲ್ಲದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಮೊದಲಿಗೆ ನಾನು ಮೆಂತ್ಯ ಮತ್ತು ಲವಂಗನ ಹಾಕ್ಕೊಂಡೆ. ಮತ್ತು ಇದು ಚಟ್ನಿ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಲೀಫ್ನ ಕೂಡ ಹಾಕ್ಕೊಂಡೆ. ಮತ್ತು ಆಲೋವೆರಾ, ಮತ್ತು ಈರುಳ್ಳಿ, ಈರುಳ್ಳಿ ನೀವು ಸಣ್ಣದು ಸಾಂಬಾರು ಈರುಳ್ಳಿ ಅಂತ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಪುದೀನ ಮತ್ತು ತುಳಸಿ ಮತ್ತು ದಾಸವಾಳದ ಎಲೆಗಳು, ವೀಳ್ಯದೆಲೆ, ಕರಿಬೇವು ಸೊಪ್ಪು ಸ್ವಲ್ಪ ನಾನು ಜಾಸ್ತಿ ಹಾಕ್ಕೊಳ್ತಿದ್ದೀನಿ. ನೀವು ಒಂದೆಲಗ ಇದಕ್ಕೆ ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಅದು ಇರಲಿಲ್ಲ, ಅದಕ್ಕೆ ನಾನು ಇವಾಗ ಅದನ್ನು ಹಾಕ್ಕೊಳ್ತಾ ಇಲ್ಲ. ಇದಿಷ್ಟನ್ನು ಹಾಕಿ ಇದಕ್ಕೆ ನೀವು ನೀರು ಆ್ಯಡ್ ಮಾಡಬಾರ್ದು. ನೀರು ಹಾಕ್ದಲೇ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ಲದನ್ನು ಸ್ವಲ್ಪನೂ ಧೂಳು ಇಲ್ದಲೇ ಇರೋ ಥರ ನೀಟಾಗಿ ವಾಶ್ ಮಾಡಿ ಆಮೇಲಿಂದ ಗ್ರೈಂಡ್ ಮಾಡ್ಕೊಳ್ಳಿ. ವಾಟರ್ ಹಾಕಬೇಡಿ. ವಾಟರ್ ಬದಲಿಗೆ ನೀವು ಸ್ವಲ್ಪ ಆಯಿಲ್ನೇ ಆ್ಯಡ್ ಮಾಡ್ಕೊಳ್ಬಹುದು ಇದಕ್ಕೆ. ಕೊಕೊನಟ್ ಆಯಿಲ್ನೇ ಗ್ರೈಂಡ್ ಮಾಡಬೇಕಾದ್ರೆ ನಿಮಗೆ ಕಷ್ಟ ಅಂತ ಅನಿಸಿದ್ರೆ, ಅಂದರೆ ಗ್ರೈಂಡ್ ಮಾಡೋ ಕಷ್ಟ ಆದರೆ ಸ್ವಲ್ಪ ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ಕೊಳ್ಳಿ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನಾನೀಗ. ನೋಡಿ, ನಾನಿವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಫುಲ್ಲು ನೈಸಾಗಿ ನಾನು ಗ್ರೈಂಡ್ ಮಾಡಿದ್ದೀನಿ. ನಾವೀಗ ಇದನ್ನು ಆಯಿಲ್ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯೋದಕ್ಕೆ ಇಡೋಣ. ಬಿಸಿ ಆಗಬೇಕು, ಚೆನ್ನಾಗಿ ಕುದಿಬೇಕು ಆಯಿಲು. ಆ ರೀತಿಯಾಗಿ ಕಾಯೋದಕ್ಕೆ ಇಡೋಣ. ನೋಡಿ, ಈ ರೀತಿಯಾಗಿ ಕಾಣುತ್ತೆ. ನೋಡಿ, ನಾನೊಂದು ಪಾತ್ರೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಕೋಲ್ಡ್ ವೆದರ್ ಇರೋದ್ರಿಂದ ಗಟ್ಟಿಯಾಗಿದೆ ಆಯಿಲು. ಬಿಸಿ ಆಗಿದ ತಕ್ಷಣ ಅದು ಇದಾಗುತ್ತೆ. ನಾನೊಂದು ಹಾಫ್ ಲೀಟರ್ ಆಯಿಲ್ನ ತಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ನಾನೇನು ಪೇಸ್ಟ್ ಮಾಡಿದ್ನಲ್ಲ ಎಲೆಗಳ್ದೆಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸ್ಪೂನ್ ತಗೊಂಡು ಯಾವುದೇ ಕಾರಣಕ್ಕೂ ಸ್ವಲ್ಪನೂ ವಾಟರ್ ಆ್ಯಡ್ ಮಾಡಬೇಡಿ. ನಾನು ವಾಟರ್ ಆ್ಯಡ್ ಮಾಡಿಲ್ಲ, ಹಾಗೇನೆ ನೈಸಾಗಿ ಪೇಸ್ಟ್ ಆಗಿದೆ ನೋಡಿ ಅದು. ಇದು ಬ್ಲ್ಯಾಕಿಶ್ ಆಗಿ ಕಲರ್ ಚೇಂಜ್ ಆಗಬೇಕು. ನಾವೇನು ಇದಕ್ಕೆ ಪೇಸ್ಟ್ ಮಾಡಿ ಹಾಕಿದೀವಲ್ಲ ಈ ಲೀಫ್ದು, ಈ ಪೇಸ್ಟ್ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಬೇಕು. ಅಲ್ಲಿವರೆಗೂ ಇದು ಚೆನ್ನಾಗಿ ಕುದಿಬೇಕು. ಆವಾಗ ಈ ಆಯಿಲ್ ಪ್ರಿಪೇರ್ ಆಗುತ್ತೆ. ನೋಡೋದಕ್ಕೆ ಗ್ರೀನ್ ಕಲರ್ ಆಗಿ ಕಾಣಿಸುತ್ತೆ. ಎಷ್ಟೇ ಕೂದಲು ಉದ್ರೋಗಿ ಇದಾಗಿದ್ರು ಹೊಸ ಹೇರ್ಸು ಬರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಆಯಿಲ್ಲು. ತುಂಬ ಚೆನ್ನಾಗಿ ಇರುತ್ತೆ. ಈಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಇದನ್ನ.
ಈ ಆಯಿಲ್ಲು ಕುದಿ ಬರೋವರೆಗೂ ಜೋರಾಗಿ ಇಡಿ, ಫ್ಲೇಮು ಹೈ ಫ್ಲೇಮಲ್ಲೇ ಇರಲಿ. ಕುದಿ ಬರೋಕ್ಕೆ ಶುರು ಆಗಿದ್ದಾದ್ಮೇಲಿಂದ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗುತ್ತೆ. ಈ ಆಯಿಲ್ ಚೆನ್ನಾಗಿ ಏನಾದರೂ ಕಾಯ್ದಲ್ಲೇ ಇದು ಹಸಿ ಹಸಿ ಆಗಿ ಏನಾದರೂ ಇದ್ದರೆ ಆಯಿಲ್ ಹಾಳಾಗ್ಬಿಡುತ್ತೆ. ನೀವು ಒನ್ ಇಯರ್ವರೆಗೂ ಇಡ್ಬೋದು. ನೀಟಾಗಿ ಆಯಿಲ್ನ ಕಾಯಿಸಿ ಪ್ರಿಪೇರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಮಿನಿಮಮ್ ವೀಕಲ್ಲಿ ಟೂ ಟೈಮ್ಸ್ ಅಂತೂ ಯೂಸ್ ಮಾಡಲೇಬೇಕು ಈ ಆಯಿಲ್ನ. ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಕುದಿಯೋಕ್ಕೂ ಕೂಡ ಶುರು ಆಗಿದೆ. ಸೊ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾಗಿದೆ. ಕಲರ್ ಕೂಡ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗ್ತಾ ಇದೆ. ಇದು ಲೈಟ್ ಗ್ರೀನ್ ಕಲರ್ಗೆ ಇವಾಗ ಬಂದಿದೆ. ಇದು ಫುಲ್ಲು ಬ್ಲ್ಯಾಕ್ ಆಗಿ ಆಗಬೇಕು, ಆವಾಗ ಈ ಆಯಿಲು ಫುಲ್ಲು ರೆಡಿಯಾಗಿದೆ ಅಂತ ಅರ್ಥ. ಈಗ ನಾನು ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಕುದಿಸ್ತಾ ಇದ್ದೀನಿ. ತಳ ಹಿಡಿಯುತ್ತೆ, ತಳ ಹಿಡಿದಲೇ ಇರೋ ಥರ ನೋಡ್ಕೊಳ್ಳಿ. ಚೆನ್ನಾಗಿ ಬ್ಲ್ಯಾಕ್ ಆಗೋವರೆಗೂ ಈ ಥರ ಕೈ ಆಡ್ಕೊಳ್ತಾ ನೀವು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸೊ ನೋಡಿ, ಈಗ ಇದು ಬ್ಲ್ಯಾಕ್ ಕಲರ್ ಬಂದಿದೆ. ನಾವೇನು ಲೀಫ್ನೆಲ್ಲ ಗ್ರೈಂಡ್ ಮಾಡಿ ಹಾಕಿದ್ವಲ್ಲ, ಅದೆಲ್ಲ ಬ್ಲ್ಯಾಕ್ ಕಲರ್ ಆಗಿ ಆಗಿದೆ. ಈ ರೀತಿ ಆದರೆ ಸಾಕು. ಇದನ್ನು ಬಿಸಿ ಎಲ್ಲ ಆರೋದಕ್ಕೆ ಬಿಟ್ಬಿಡೋಣ, ಕೂಲ್ ಆಗಬೇಕು. ಕೂಲ್ ಆಗಿದ್ಮೇಲೆ ಇದನ್ನು ಒಂದು ಬಾಕ್ಸಿಗೆ ನಾವು ಫಿಲ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇದು ಕೂಲ್ ಆಗಲಿ, ಜ ಒಂದು ಹಾಫ್ ಆನ್ ಅವರ್ ಕೂಲ್ ಆಗಬೇಕು. ಸೊ ನೋಡಿ, ಇವಾಗ ಇದು ಬಿಸಿ ಆರ್ಕೊಂಡಿದೆ. ಈಗ ಇದನ್ನು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಬಿಸಿ ಆರಿದ ಮೇಲೆ ಇದು ನಾವೇನು ಲೀಫ್ನೆಲ್ಲ ಗ್ರೈಂಡ್ ಮಾಡಿ ಹಾಕಿದ್ವಲ್ಲ, ಅದು ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ, ಆಯಿಲ್ ಮಾತ್ರ ಮೇಲೆ ತೇಲುತ್ತೆ. ಈಗ ನಾನು ಇದನ್ನು ಫಿಲ್ಟರ್ ಮಾಡ್ಕೊಳ್ತೀನಿ. ಸೊ ನೋಡಿ, ನಾನು ಫಿಲ್ಟರ್ ಮಾಡ್ಕೊಳ್ತೀನಿ. ಈಗ ಗ್ರೀನ್ ಕಲರ್ ಆಗಿ ಆಯಿಲ್ ಬರುತ್ತೆ. ಮತ್ತು ಇದೇನು ನಾವು ಫಿಲ್ಟರ್ ಮಾಡ್ಕೊಂಡಿರ್ತೀವಲ್ಲ, ಈ ವೇಸ್ಟ್ ಏನಿರುತ್ತೆ ಇದನ್ನು ನೀವು ಗಿಡಗಳಿಗೆ ಹಾಕ್ಕೊಳ್ಬೋದು, ಕಾಂಪೋಸ್ಟಾಗಿ ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಪೋಸ್ಟ್ ಆಗುತ್ತೆ ಇದು. ಸೊ ನೋಡಿ, ಆಯಿಲ್ ಇವಾಗ ಫುಲ್ಲು ರೆಡಿಯಾಗಿದೆ. ಯಾವ ಕಲರ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ಮ್ಯಾಜಿಕಲ್ ಹೇರ್ ಗ್ರೋತ್ ಆಯಿಲ್ನ ನೀವು ಕೂಡ ಒಂದ್ಸಲ ಮನೇಲಿ ಮಾಡಿ ನೋಡಿ. ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆ. ತುಂಬ ಸಿಂಪಲ್ಲು, ಜಸ್ಟ್ ಹಾಫ್ ಆನ್ ಅವರಲ್ಲಿ ಈ ಆಯಿಲ್ನ ಮಾಡ್ಕೊಳ್ಬಹುದು ನೀವು. ಇದನ್ನು ಸ್ಕಾಲ್ಫ್ಗೆ ನೀಟಾಗಿ ಅಪ್ಲೈ ಮಾಡಿಕೊಂಡು ಲೈಟಾಗಿ ಮಸಾಜ್ ಕೊಡಬೇಕಾಗುತ್ತೆ. ಒನ್ ಅವರ್ ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳಿ, ಇಲ್ಲ ನೈಟ್ ಹಚ್ಚಿ ಮಲಗಿ ಮಾರ್ನಿಂಗ್ ಎದ್ದು ಸ್ನಾನ ಮಾಡ್ಕೊಳ್ಳಿ. ನಿಮಗೆ ಟೂ ವೀಕ್ಸಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ.